ಆಗಿರ್ಬೋದು, ಕುರಿ ಶೆಡ್ ಆಗಿರ್ಬೋದು, ಹಂದಿ ಶೆಡ್ ಆಗಿರ್ಬೋದು, ದನದ ಕೊಟ್ಟಿಗೆ ನಿರ್ಮಾಣ ಆಗಿರ್ಬೋದು, ಮತ್ತು ತಮ್ಮ ತಮ್ಮ ಬೇರೆ ಬೇರೆ ವೈಯಕ್ತಿಕ ಅಂದರೆ ಸೋಪ್ ಪಿಟ್ಗಳಾಗಿರ್ಬೋದು, ಮತ್ತು ಎರೆಹುಳು ತೊಟ್ಟಿಗಳಂತಾಗಿರ್ಬೋದು, ಯಾವುದೇ ಇರಲಿ, ಇವೇನು ಈ ಉಳಿದ ಕಾಮಗಾರಿಗಳಿದಾವೋ, ಮತ್ತು ಬೋರುಗಳ ಮರುಪೂರ್ಣ ಬಳಕೆ ಅಂದರೆ ಬೋರುಗಳಲ್ಲಿ ತಮ್ಮ ತಮ್ಮ ಹೊಲದಲ್ಲಿ ಬೋರ್ ಇರ್ತವೆ, ಅವನ್ನ ನೀರನ್ನ ಒಂದು ಮತ್ತೆ ರೀಸ್ಟೋರಿಂಗ್ ಮಾಡೋಕ್ಕೋಸ್ಕರ ಮರುಬಳಕೆ ಅಂದರೆ ಮರುಬಳಕೆ ಮಾಡುವಂಥ ಬೋರ್ವೆಲ್ಗೆ ಅಂದರೆ ನೀರನ್ನು ಮಳೆ ನೀರು ಸುಮ್ಮನೆ ಹರಿದೋಗೋದ್ರಿಂದ ಅಲ್ಲಿ ಅದೊಂದು ಮರುಬಳಕೆ ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೋರ್ವೆಲ್ಗೆ ಮತ್ತೆ ನೀರನ್ನು ಹೆಚ್ಚಿಸ್ಬೋದು, ಅಂತಹ ಕಾಮಗಾರಿಗಳನ್ನಿರ್ಬೋದು. ಆಮೇಲೆ ತಮ್ಮ ಕೃಷಿ ತೋಟ ಹಣ್ಣು ಯಾವುದಾದ್ರೂ ಒಂದು ತಮ್ಮ ತೋಟಗಾರಿಕೆ ಇಲಾಖೆಯಿಂದ ಏನಾದರೂ ತಮ್ಮ ಹೊಲಗಳಲ್ಲಿ ಏನಾದರೂ ಮಾಡ್ಕೊಳಂಗಿದ್ರೆ ಅಂಥ ಒಂದು ಇದನ್ನು ಕೂಡ ನೀವು ತೋಟಗಾರಿಕೆ ನರೇಗಾದಲ್ಲಿ ಜಾಬ್ ಕಾರ್ಡ್ ಇರ್ಬೇಕು ಕಂಪಲ್ಸರಿ, ಆ ನರೇಗಾದಲ್ಲಿ ನೀವು ಮಾಡ್ಕೋಬೋದು. ಇಷ್ಟು ಕಾಮಗಾರಿಗಳನ್ನು ನಮಗೆ ಕೊಟ್ಟರೆ ನಾವು ವಾರ್ಡ್ ಸಭೆಯಲ್ಲಿ ಮಾಡಿಸ್ಕೊಂಡು ವಾರ್ಡ್ ಸಭೆ ಮುಖಾಂತರ ಗ್ರಾಮ ಸಭೆಯಲ್ಲಿ ಮಾಡಿ, ಗ್ರಾಮ ಸಭೆ ಮುಖಾಂತರ ಏನು ಮಾಡ್ತೀವಿ ನಾವು ಅನುಮೋದನೆ ತಗೊಂಡು ಮತ್ತೆ ತಾಲೂಕು ಪಂಚಾಯತಿ ಅಂದರೆ ಈಗೆಲ್ಲ ಆನ್ಲೈನ್ ಮುಖಾಂತರನೇ ಇದಾಗಬೇಕು. ಈಗ ಏನಾಗಿದೆ ಅಂದರೆ ಕಾಮಗಾರಿ ಕೂಡ ಪ್ರತಿಯೊಂದು ಇಫ್ತಾರ್ ಆ್ಯಪ್ ಅಂತ ಹೇಳಿ ಬಿಟ್ಟಿದ್ದಾರೆ. ಆ ಇಫ್ತಾರ್ ಆ್ಯಪ್ನಲ್ಲಿ ನಾವು ಮಾಡಬೇಕು. ಹೆಂಗಂದ್ರೆ ಈಗ ಉದಾಹರಣೆ ಒಂದು ನಾಲುಗಳನ್ನು ಹೂಳು ತೆಗಿಯಕ್ಕಂತ ಒಂದು ನಾಲು ಹೂಳು ತೆಗಿಬೇಕಪ್ಪ ಅಂದಾಗ ಮಿನಿಮಮ್ ಅದು ನಾವು ಒಂದು ನಾಲಿಗೆ 2 ಲಕ್ಷ 3 ಲಕ್ಷ ಅಂತ ಇಟ್ಟಿರ್ತೀವಲ್ಲ, ಆ ಕಾಮಗಾರಿನ ಪ್ರತಿಯೊಂದನ್ನು GPS ಮಾಡ್ಕೊಂತ ಹೋಗ್ಬೇಕು. ಎಲ್ಲಿಂದ 1 ಲಕ್ಷಕ್ಕೆ ಉದಾಹರಣೆ 1500 ಮೀಟರ್ ಅಂತ ಬಂತಂದ್ರೆ ಆ 1500 ಮೀಟರ್ವರೆಗೂ ಅದ್ರ ಕಾಲುವೆಯನ್ನು ಇಫ್ತಾರ್ ಆ್ಯಪ್ನಲ್ಲಿ GPS ಮಾಡ್ಕೊಂತ ಹೋಗ್ಬೇಕು.
అది ఆ ఫోటో తీసుకో, దాంట్లో ఆ మ్యాటర్ రాసుకుంటారు దాంట్లో ఈ బుక్ వస్తుంది కదా, ఫోటో తీసుకున్నాక అదే ఇప్పుడు వాళ్ళు సైన్ చేయించుకుంటారు.
ಈಗ ಸರ್ಕಾರದ ಹೊಸ ನಿಯಮ ಮಾಡೋದ್ರಿಂದ. ಆಮೇಲೆ ಇನ್ನೊಂದು ನಿಮ್ಗೆ ಗೊತ್ತಿದೆ, EKYC ಕೂಡ ಕೆಲವೊಂದು ಮಾಡ್ತಾ ಇದ್ವಿ ನಾವು. EKYC ಪ್ರತಿಯೊಂದು ಗ್ರೂಪ್ನಲ್ಲೇ ನಮ್ಮ ಕೊಟ್ರಮಕ್ಕಂದರ ಹಾಕಿ ನಿಮಗೆ GPS ಮುಖಾಂತರ ತೋರಿಸ್ತಾ ಇದ್ದಾರೆ. GPS sorry EKYC ಮಾಡ್ತಾ ಇರ್ಬೇಕಂತ ಹೇಳ್ತಾ ಇದ್ದಾರೆ. ಇನ್ನೂ ನಮಗೆ EKYC ಮಾಡೋದು ಭಾಳ ಪೆಂಡಿಂಗ್ ಇದೆ. ದಯವಿಟ್ಟು ಅಂಥವ್ರು ನಮ್ಗೆ ಈಗ ಸಿಕ್ಕ ಸಿಕ್ಕ ನಾವು ಡೈಲಿ 6 ಆಗಲಿ 7 ಆಗಲಿ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಾ ಇದ್ದೀವಿ ವರ್ಕ್ನ. ಆದರೆ ನೀವು ಇನ್ನೂ ಉಳಿದವ್ರು ಯಾರಾದರೂ ಇದ್ದರೆ, ನಿಮ್ಮ ಮೇಟಿಗಳಾಗಿರ್ಬೋದು, ಇನ್ನೂ ಮೇಟಿ ನಿಮ್ಮ ಗ್ರೂಪ್ನಲ್ಲಿ ಯಾರಾದರೂ ಇದ್ದರೆ ಬೇರೆ ಕಡೆ ದುಡಿಯೋಕೆ ಹೋಗಿರ್ತಾರೆ, ಬೇರೆ ಕಡೆ ಎಲ್ಲೋ ಹೋಗಿರ್ತಾರೆ, ಅಂಥವ್ರು ಕೂಡ ನಾವು EKYC ಮಾಡಿಸಿ. ಯಾಕಂದರೆ ನೆಕ್ಸ್ಟ್ ಕೆಲಸಕ್ಕೆ ಬೇಕಂದರೆ ಕಂಪಲ್ಸರಿಯಾಗಿ ಅವರು EKYC ಆಗಿದ್ರೇ ಕೆಲಸಕ್ಕೆ ಮಾಡೋಕ್ಕೆ ಬರೋದು. ಅದಕ್ಕೋಸ್ಕರ ಅದೊಂದು ಗಮನ ಹರಿಸ್ಬೇಕು. ಜೊತೆಗೆ ಇಷ್ಟು ಕಾಮಗಾರಿಗಳನ್ನು ನೀವು ಕೊಟ್ಟರೆ ಈ ವಾರ್ಡ್ ಸಭೆಯಲ್ಲಿ ನಮ್ಮ ಇವರು ಬರ್ಕೊಂಡು ಅದೇನು ಮಾಡ್ತಾರೆ ಕ್ರಿಯಾಯೋಜನೆಗೆ ತಗೊಳ್ತಾರೆ. ಇಷ್ಟು ನಾನು ಈ ವಾರ್ಡ್ ಸಭೆಯ ಒಂದು ಪೂರ್ವವಾಗಿ ಏನು ಇದೆ ಅನ್ನೋ ಉದ್ದೇಶ ನಿಮ್ಗೆಲ್ಲರಿಗೂ ತಿಳಿಸ್ಕೊಟ್ಟೆ. ಈಗ ನಮ್ಮ ಕಾರ್ಯದರ್ಶಿಗಳಂತ ಉಳ್ಳಪ್ಪ ಸರ್ ಅವರು ಈ ಒಂದು ವಾರ್ಡ್ ಸಭೆ ಉದ್ದೇಶಿಸಿ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈ ಒಂದು ವಾರ್ಡ್ ಸಭೆ ಕರೆದಿರೋ ಉದ್ದೇಶ ಏನಂದರೆ, 26-27ನೇ ಸಾಲಿನ ಕ್ರಿಯಾಯೋಜನೆ ತಯಾರಿಸಲು ಕೆಲ್ಕಂಡ ಕಾಮಗಾರಿಗಳನ್ನು ಬರ್ಸ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ. ಜಲ ಸಂರಕ್ಷಣಾ ಕಾಮಗಾರಿಗಳು ಏನೇನು ಬರ್ತಾವಂದ್ರೆ, ಮಲ್ಟಿ ಚೆಕ್ ಡ್ಯಾಮ್, ಕಲ್ಲು ಬಂಡೆ ಚೆಕ್, ಬೋರ್ವೆಲ್ ಚೆಕ್ ಡ್ಯಾಮ್, ಕೆರೆ ನಿರ್ಮಾಣ, ಹೂಳೆತ್ತುವುದು, ಗೋಕಟ್ಟೆ ನಿರ್ಮಾಣ, ಕಲ್ಯಾಣಿ ನಿರ್ಮಾಣ, ಕಾಲುವೆ ನಿರ್ಮಾಣ ಇವೆಲ್ಲ ಬರ್ತವೆ. ಅದೇ ರೀತಿ ಹಸಿರೀಕರಣ ಕಾಮಗಾರಿಗಳು ಯಾವ್ಯಾವು ಅಂದರೆ ರಸ್ತೆಯಲ್ಲಿ ನೆಡುತೋಪ, ಕೃಷಿ ಅರಣ್ಯೀಕರಣ, ಸಾರ್ವಜನಿಕ ಸ್ಥಳಗಳಲ್ಲಿ ಗಿಡ ನೆಡುವುದು, ಗ್ರಾಮೀಣ ಉದ್ಯಾನವನ, ಅರಣ್ಯ ಪ್ರದೇಶಗಳಲ್ಲಿ ಕಂದಕ ನಿರ್ಮಾಣ. ಅದೇ ರೀತಿ ರೈತರ ಕ್ರಿಯೋಜನೆ ಯಾವ್ಯಾವು ಅಂದರೆ ತೋಟಗಾರಿಕೆ ಕಾಮಗಾರಿಗಳು, ರೇಷ್ಮೆ ಕಾಮಗಾರಿಗಳು, ಕೃಷಿ ಹೊಂಡ, ಬದು ನಿರ್ಮಾಣ, ತೆರೆದ ಬಾವಿ ನಿರ್ಮಾಣ, ದನದ ಶೆಡ್ಡು ಕಾಮಗಾರಿ, ಕುರಿ ಮೇಕೆ ಶೆಡ್ಡು, ಕೋಳಿ ಸಾಕಾಣಿಕೆ ಶೆಡ್ ನಿರ್ಮಾಣ, ಹಂದಿ ಸಾಕಾಣಿಕೆ ಶೆಡ್ ನಿರ್ಮಾಣ, ಈರುಳ್ಳಿ ಸಂಗ್ರಹಣಾ ಘಟಕ, ಸೋಕ್ ಪಿಟ್, ಬೋರ್ವೆಲ್ ರೀಚಾರ್ಜ್. ಅದೇ ರೀತಿ ಶಾಲೆ ಅಭಿವೃದ್ಧಿ ಕಾಮಗಾರಿಗಳು ಯಾವ್ಯಾವು ಅಂದರೆ ಶಾಲೆ ಕಾಂಪೌಂಡು, ಶಾಲೆ ಶೌಚಾಲಯ, ಶಾಲೆ ಆಟದ ಮೈದಾನ, ಮಳೆ ನೀರು ಕೊಯ್ಲು, ಪೌಷ್ಟಿಕ ತೋಟ, ಅಡಿಗೆ ಕೋಣೆ ನಿರ್ಮಾಣ, ಪೇವರ್ಸ್ ರಸ್ತೆ. ಅದೇ ರೀತಿ ಇತರ ಕಾಮಗಾರಿಗಳು ಏನೇನೆಂದರೆ ಗೋದಾಮು ನಿರ್ಮಾಣ, ಸಂಜೀವಿನಿ ಶೆಡ್ ನಿರ್ಮಾಣ, ಅಂಗನವಾಡಿ ಕಟ್ಟಡ, ಹಳ್ಳಿ ಸಂತೆ, ರಸ್ತೆ ಕಾಮಗಾರಿಗಳು, ಚರಂಡಿ ಕಾಮಗಾರಿಗಳು ಇವೆಲ್ಲವೂ ಬರ್ತವ. ಈ ಒಂದು ಕಾಮಗಾರಿಗಳು ನೀವು ಬರ್ಸ್ರೆ 26, 27ರ ಕ್ರಿಯಾ ಯೋಜನೆಯಲ್ಲಿಟ್ಟು ಮುಂದೆ ಏಪ್ರಿಲ್ ನಂತರ ಇವೆಲ್ಲ ಕಾಮಗಾರಿಗಳು ಮಾಡೋಕೆ ಅನುಕೂಲ ಆಗ್ತತೆ. ಯಾರನ್ನ ಇದ್ರೆ ಬರ್ಸ್ಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೇನೆ. ಅಣ್ಣ, ಯಾವ ನಿಮಗೆ ಇದ್ರೆ ಬರ್ಸ್ರಣ್ಣ. ಕಾಲುವೆ ಆಗಲಿ, ಚರಂಡಿ ಹೂಳೆತ್ತವಾಗಲಿ, ವೈಯಕ್ತಿಕ ಕಾಮಗಾರಿಗಳು, ದನಗಳ ಶೆಡ್ಡು, ಕುರಿ ಶೆಡ್ಡು
ಸ್ವಲ್ಪ
ಸರ್ ಅಲ್ಲ, ವಾರ್ಡ್ ಸಭೆ ಐತಲ್ಲ ಇವತ್ತು.
ಕಾಲುವೆಗಳು ಹೆಸರುಗಳನ್ನ ಬರ್ತಿದ್ದವನ್ನು ಸ್ವಲ್ಪ ಚೇಂಜ್ ಮಾಡಿ ಕಾಲುವೆಗಳ ಹೆಸರುಗಳು ತುಂಬ ಕೊಟ್ರೆ,
ಯಾವ ನಾವು
ಆ್ಯಕ್ಷನ್ ಪ್ಲಾನ್
ಯಾಕಂದ್ರೆ ಈಗ
ಮಾಡ್ದಂಗಿದ್ರೆ ಮತ್ತೆ ಸ್ವಲ್ಪ ಬದಲಾವಣೆ ಮಾಡಿ ಕೊಡ್ರಿ
ಯಾವನ್ ಇದ್ರು ವಾಟ್ಸಪ್ ಮಾಡ್ರಿ.
ಆಕ್ಷನ್ ಪ್ಲಾನ್ ಇಲ್ದಂಗೆ ನಾವು ಏನು ಮಾಡಕ್ ಬರಲ್ಲ.
ಅಣ್ಣ. ಆಮೇಲೆ ನಿಮಗೆ ಯಾರನ್ನ ಕೊಟ್ರು ಕೊಡೋಣ.
ಪ್ರತಿಯೊಬ್ಬ ರೈತರು ಏನ್ ಮಾಡ್ತಾರೆ, ಅವ್ರ ಕಾಲುವೆಗಳು ಬರ್ಸಿದ್ ಬಿಡ್ತಾರೆ, ಆಮೇಲೆ ನಂದು ಅಲ್ಲಿ ತೆಗಿ, ಇಲ್ಲಿ ತೆಗಿ, ಅಲ್ಲಿ ತೆಗಿ, ಇಲ್ಲಿ ತೆಗಿ ಅಂತಾರೆ. ದಯವಿಟ್ಟು ಈಗ ಇಫ್ತಾರ್ ಆ್ಯಪ್ ಅಂತ ಬಂದಿದೆ, ಈಗ ನಿಮಗೆ ಗೊತ್ತಿರ್ಬೋದು, ಪಾಪ ಲೇಬರ್ಗಳು ಇಲ್ಲಿ GPS ಮಾಡ್ಕೊಂಡು ಅಲ್ಲಿ ಮಾಡೋ ಅಂತ ನಾವು ಹೇಳೋದು ಬೇಡ, ಅದು ನೀವು ಇಲ್ಲಿ ಮಾಡ್ಕೊಂಡು ಅಲ್ಲಿ ಮಾಡೋ ಅಂತ ಹೇಳೋದು ಬೇಡ. ದಯವಿಟ್ಟು ಎಲ್ಲವ್ರನ್ನ ನೀವು ಎಷ್ಟೇ ಇರಲಿ ಅವನ್ನ ಒಂದು ಆ್ಯಕ್ಷನ್ ಪ್ಲಾನಲ್ಲಿ ಇದ್ರೆ ನಮಗೂ ಕೊಡೋಕೆ ಧೈರ್ಯವಾಗಿರುತ್ತೆ.
ಹ್ಞೂ
ಅದಕ್ಕೆ ದಯವಿಟ್ಟು ಆ್ಯಕ್ಷನ್ ಪ್ಲಾನಲ್ಲಿ
ಈಗ ಅವಾಗ
ಹ್ಞೂ.
ಇರಾಗೆ ಹೆಸರು ಇರೋ ಪ್ರತಿಯೊಂದೂ ಹೆಸರು ಇರಂಗ್ ಮಾಡ್ಕೊಡಿ ಅಂತ ಹೇಳ್ತೀವಿ. ನೀವು ಕೊಟ್ಟ ಮೇಲೆ ನಮ್ದು ಭಾಳ ಕೆಲಸ ಇದೆ ಅದ್ರ ಮೇಲೆ. ಯಾಕಂದ್ರೆ ಇಕ್ತಾರ್ ಆ್ಯಪ್ನಾಗ ಹೋಗಿ ಅವರು GPS ಮಾಡ್ಬೇಕು, ಈ ಸುಮ್ಮನೆ ಇಲ್ಲಿ ಕುತ್ಕೊಂಡು ಏನು ಮಾಡೋಕ್ಕಾಗಲ್ಲ, ಅಲ್ಲಿ ಹೋಗೇ ಮಾಡ್ಬೇಕು ಕಂಪಲ್ಸರಿ. ದಯವಿಟ್ಟು ಮುಂಚಿತವಾಗಿ ನಿಮ್ಮ ನಿಮ್ಮ ಹೊಲದಲ್ಲಿರುವಂಥ ಕೆಲಸಗಳನ್ನ ಕೊಡಿ. ಬದು ನಿರ್ಮಾಣ ಇದ್ರೆ ಸರ್ವೆ ನಂಬರ್ ಸಮೇತವಾಗಿ ಕೊಡಿ.
ಕೊಡ್ರಿ. ಆಮೇಲೆ ಮುಂದಿಂದಿದ್ದಾಗ ಈ NMRಗಳದ್ದು ನಿಮ್ದು NMMS app ಹಾಕೋದು ಕೂಡ ಕಷ್ಟ ಐತಿ.
నువ్వు అట్లా మీరంత అయ్యారా మామని తీసేస్తాం మరి.
ಅವಾಗೆಲ್ಲ ಯಾರು NMR ಎಲ್ಲ ಕಿತ್ಕೊಂಡು ಹಾಕ್ತಾರೆ, ಹಂಗಿಲ್ಲ.
వేసుకో
ನಿಮ್ಮ ಮಕ ನಿಮ್ಮ ಫೇಸ್ ಬಂದ್ರೆ ಮುಂದೆ NMR ಹಾಕೋದ್ರ
మరి నువ్వనే వేయాలి పాపం.
ఏయ్యప్ప
ಹೆಸರನ್ನು ಪೇಮೆಂಟ್ ಆಗುತ್ತೆ, ಇಲ್ಲಂದ್ರೆ ಆಗೋದಿಲ್ಲ. ಹಂಗಾಗಿ ಈ KYC ಯಾರನ್ನು ಪೆಂಡಿಂಗ್ ಇದ್ರು ಎಲ್ಲರೂ ಈ KYC ಮಾಡ್ರಿ. NMR ಕೂಡ ಕರೆಕ್ಟಾಗಿ ದುಡ್ಡು ಬರ್ತೈತೆ, ಇಲ್ಲಂದ್ರೆ ಸಮಸ್ಯೆ ನೀವೇ ಅನ್ಭವಿಸ್ತೀರಿ.
కింద చేసి
ಯಾವನಿದ್ರೆ ಬರ್ತೀರಿ ಯಜಮಾನ್ರೆ, ಅಣ್ಣ ನೀವು ಯಾವನಿದ್ರೆ ಬರ್ತೀರಿ.
ಇಲ್ಲ, ಅದು ಸ್ವಲ್ಪ
ನಾಳೆ ಉಳಿತವು ನಿಮ್ಮೆಲ್ಲರ ಅನುಕೂಲ ಆಗೋ ಬರ್ತೀರಿ. ನಿಮ್ಗೆ ಯಾವ ಸಮಸ್ಯೆ ಅಂತ ಬರ್ತೀರಿ.
నెక్స్ట్ పోయే వర్క్.
ఇవన్నీ ఇవి ప్రముఖ ఆడు 2 సార్లు కూలి ఇవన్నీ చేయాలంటే ఈ.